BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಮೊದಲಿಂದ ಆರ್ ಎಸ್ ಎಸ್ಗೆ ವಿರುದ್ಧ ಇರ್ತಕ್ಕಂಥವ್ರು. ಯಾಕಂತಂದ್ರೆ ಅವರು ಸನಾತನವಾದಿಗಳು, ಮನುವಾದಿಗಳು. ಅದು ಆಗಬಾರದು. ಯಾಕಂತಂದ್ರೆ ಜಾತಿಯನ್ನು ಒಡೆದು, ಆಮೇಲೆ ಸಮಾಜವನ್ನು ಒಡೆದು ಜಾತಿಗಳನ್ನು ಮಾಡಾಕ್ತಿದ್ರು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಮಾಡಿದವರು ಯಾರು? ಇವತ್ತು ಸಮಾಜದಲ್ಲಿ ನಾವು ಗ್ಯಾರಂಟಿ ಯೋಜನೆಗಳನ್ನು ಮಾಡಿರೋದೇ ಅದಕ್ಕೋಸ್ಕರ, ಅಸಮ ಅಸಮಾನತೆಯನ್ನು ತೊಡೆದಾಕ್ಬೇಕು ಅನ್ನೋ ಕಾರಣಕ್ಕೋಸ್ಕರ, ಅಸಮಾನತೆಯನ್ನು ತೊಡೆದಾಕ್ಬೇಕು ಅಂತ ಇವತ್ತು ಆ ಜಾತಿ ವ್ಯವಸ್ಥೆ ಮಾಡದೇ ಹೋಗಿದ್ರೆ ಅಸಮಾನತೆ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಯ್ತಿರ್ಲಿಲ್ಲ ಸಮಾಜದಲ್ಲಿ. ಗ್ಯಾರಂಟಿ ಯೋಜನೆಗಳನ್ನು ಮಾಡಿದ್ದು, ಭಾಗ್ಯಗಳನ್ನು ಮಾಡಿದ್ದು ಅದಕ್ಕೋಸ್ಕರ. ನನ್ನ ಅನುಭವದಿಂದ ಮಾಡಿದ್ದು. ನಾನು ಪ್ರೈಮರಿ ಸ್ಕೂಲ್ ಓದುವಾಗ ನಮ್ಮ ಮನೆಯಲ್ಲಿ ಒಬ್ಬರು ಪಕ್ಕದ ಮನೆಯಲ್ಲಿ ಇದ್ದರು. ಅವರು ಬಡವರು ಪಾಪ, ಅವರು ಬೇರೆ ಜಾತಿಯವರು, ನಾನು ಅವ್ರ ಹೆಸರೆಲ್ಲ ಹೇಳಕ್ ಹೋಗಲ್ಲ. ಅವರು ಮನೆಯಲ್ಲಿ ಏನಾದರೂ ಕಾಯಿಲೆ ಬಂದರೆ, ಮಕ್ಕಳಿಗೆ ಕಾಯಿಲೆ ಬಂದರೆ ನಮ್ಮ ಮನೆ ಹತ್ರ ಬಂದು ಒಂದು ತುತ್ತು ಅನ್ನಕ್ಕೋಸ್ಕರ ಕಾಯ್ಕೊಂಡಿರೋರು. ನಮ್ಮ ಹತ್ರ ನೀರಾವರಿ ಜಮೀನಿತ್ತು, ಆರು ಎಕರೆ ಇತ್ತು ಆ ಕಾಲದಲ್ಲಿ. ಆ ಕಾಲದಲ್ಲಿ ಆರು ಎಕರೆ ಜಮೀನಿತ್ತು ನಮ್ಮ ಹತ್ರ, ನೀರಾವರಿ ಜಮೀನು. ನಮ್ಮ ಮನೇಲಿ ಸ್ವಲ್ಪ ಅನ್ನನೂ ಮಾಡೋರು. ನಮ್ಮಮ್ಮ ಹೇಳ್ತಿದ್ಲು, ಏ ಹೊಟ್ಟೆ ತುಂಬ ಇಟ್ಟು ಬಾಯಿ ತುಂಬ ಅನ್ನ ಅಂತ ಹೇಳೋರು. ನಾವು ಇಟ್ಟು ಜಾಸ್ತಿ ತಿಂದ್ಬಿಟ್ಟು ಸ್ವಲ್ಪ ಅನ್ನ ತಿನ್ನಿವು. ನಮ್ಮ ಮನೆ ಹತ್ರ ಅನ್ನ ಇಸ್ಕೊಳಕ್ ಬರೋದು. ಅದಕ್ಕೆ ನಾನು ಮುಖ್ಯಮಂತ್ರಿ ಆದಮೇಲೆ ಯಾರು ಕೂಡ ಇನ್ನೊಬ್ಬರ ಮನೆ ಹತ್ರ ಹೋಗಿ ಒಂದು ತುತ್ತು ಅನ್ನಕ್ಕೋಸ್ಕರ ಕೈ ಒಡ್ಡಬಾರದು ಅಂತೇಳಿ ಅನ್ನಭಾಗ್ಯ ಕಾರ್ಯಕ್ರಮವನ್ನು ಜಾರಿಗೆ ತಗೊಂಡೆ. ಆಮೇಲೆ ನಾನು ಬಿ ಎಸ್ ಸಿ ಓದುವಾಗ ಫಸ್ಟ್ ಇಯರ್ ಬಿ ಎಸ್ ಸಿನಲ್ಲಿ ರೂಮ್ ಮಾಡ್ಕೊಂಡು ಹೋಟ್ಲಲ್ಲಿ ಸಾಂಬಾರು ತಗೊಬಂದು ಅನ್ನ ಮಾಡ್ಕೊಂಡಿದ್ದು. ನಾನು ಇನ್ನೊಬ್ಬ ಚಿಕ್ಕವೀರಯ್ಯ ಅಂತ ಒಕ್ಲಿ ಹುಡುಗ, ಅವನು ನಾನು ರೂಮ್ ಮಾಡ್ಕೊಂಡಿದ್ದು. ನಾನು ಮುಖ್ಯಮಂತ್ರಿ ಆದಮೇಲೆ ವಿದ್ಯಾಸಿರಿ ಕಾರ್ಯಕ್ರಮ ತರಲಿಕ್ಕೆ ಅದು ಅನುಭವ. ಯಾಕಂತಂದ್ರೆ ನಾನು ರೂಮ್ ಮಾಡ್ಕೊಂಡಿದ್ದೆ. ನಾನು ನಮ್ಮ ನಾನು ಚಿಕ್ಕವೀರಯ್ಯ ಇಬ್ಬರೂ, ಅವನು ಹೋಟ್ಲಿಂದ ಸಾಂಬಾರು ತರೋದು, ಅವನಿಗೆ ಅವನಿಗೆ ಹತ್ತು ಪೈಸೆ ಕೊಡಬೇಕು ಸಾಂಬಾರು ತಗೊಬರೋಕ್ಕೆ. ಯಾಕಂತಂದ್ರೆ ಅವನು ಕಡಲೆ ಕಡಲೆ ಬೀಜ ತಿನ್ನೋನು. ಆ ಕಡಲೆ ಬೀಜ ತಿನ್ನೋಕ್ಕೋಸ್ಕರ ಹತ್ತು ಪೈಸೆ ಕೊಡುವೆ. ಹತ್ತು ಪೈಸೆ ಕೊಟ್ಬಿಟ್ಟು ನಾ ಅನ್ನ ಮಾಡೋದು, ಅವನು ಸಾಂಬಾರು ತಗೊಬರೋದು. ಇದು ಎರಡು ವರ್ಷ ಮಾಡೋದು. ಆಮೇಲೆ ದೊಡ್ಡ ಮೇಸ್ಗೆ ಸೇರ್ಕೊಂಡು ದೊಡ್ಡ ಮೇಸ್ನಲ್ಲಿ ಮೂವತ್ತೈದು ರೂಪಾಯಿ ಎರಡು ಊಟ. ಆಮೇಲೆ ನಾವು ಬಂದು ಹತ್ತು ಗಂಟೆಗೆ ಒಂದು ಸಾರಿ ಊಟ ಮಾಡೋದು, ರಾತ್ರಿಗೆ ಒಂದು ಸಾರಿ ಊಟ ಮಾಡೋದು, ಮಧ್ಯದಲ್ಲಿ ತಿಂಡಿ ತಿನ್ಕೊಳ್ಳೋದು. ಹಿಂಗೆಲ್ಲ ಮಾಡಿ ಬೆಳೆದಿರೋದು ನೋಡಪ್ಪ. ನಾವು ಬಹಳ ಕಷ್ಟದಲ್ಲಿ ಓದಿರೋದು, ಬೆಳೆದಿರೋದು. ನಾನು ನೇರವಾಗಿ ಐದನೇ ತರಗತಿಗೆ ಸೇರ್ಕೊಂಡೆ. ನಾ ಒಂದರಿಂದ ನಾಲ್ಕು ಓದೇ ಇಲ್ಲ ನಾನು. ಐದನೇ ತರಗತಿಗೆ ಸೇರ್ಕೊಂಡು ಐದನೇ ತರಗತಿಯಿಂದ ಸರ್ಕಾರಿ ಶಾಲೆಯಲ್ಲಿ ಓದಿದ್ದು. ಒನ್ ಟು ಫೋರ್ ನನಗೆ ವೀರ್ಭಕ್ತರು ಕುಣಿತ ಕಲಿಸ್ಕೊಟ್ಟಿದ್ನಲ್ಲ ನಂಜೇಗೌಡ ಅಂತ, ಆ ನಂಜೇಗೌಡ ಕಲಿಸ್ಕೊಟ್ಟದ್ದು ನನಗೆ ಅಕ್ಷರಾಭ್ಯಾಸ. ಆ ನಂಜೇಗೌಡನ್ನ ರಾಜಪ್ಪ ಅಂತ ನನಗೆ ಐದನೇ ತರಗತಿ ಸೇರಿಸಿದ ಮೇಷ್ಟ್ರು, ಅವರಿಬ್ಬರು ಯಾವಾಗಲೂ ನೆನ್ಕತೀನಿ. ಒಂದು ವೇಳೆ ನಂಜೇಗೌಡ ಇಲ್ಲೇ ಹೋಗಿದ್ರೆ ನಾನು ಮರಳಿನಲ್ಲಿ ಅಕ್ಷರಾಭ್ಯಾಸ ಕಲ್ತದ್ದು, ಸ್ಲೇಟು ಇಲ್ಲಾಗ ಮರಳಿನಲ್ಲಿ ಅಕ್ಷರಾಭ್ಯಾಸ. ಅವನು ಕಾಗುಣಿತ ಹೇಳ್ಕೊಟ್ಟಿದ್ದ, ಅಕ್ಷರ ಅಭ್ಯಾಸ ಮಾಡಿಕೊಟ್ಟಿದ್ದ, ಓದಿಸಿದ್ದ. ಅದು ಎಂಥದ್ದು ಒನ್ ಟು ಒಂದನೇ ಪುಸ್ತಕ, ಎರಡನೇ ಪುಸ್ತಕ, ಒಂದನೇ ತರಗತಿ, ಎರಡನೇ ತರಗತಿ ಅಂತ ಇರಲಿಲ್ಲ.